ಈ ಶ್ರಾವಣ ಮಾಸದಲ್ಲಿ ಶ್ರಾವಣ ಲಗ್ನದಲ್ಲಿ ಮೀನರಾಶಿ, ಕಡೇ ರಾಶಿ ಅಂತ ಕರಿತೀವಿ ರಾಶಿಯ ಫಲಗಳಲ್ಲಿ. ಆ ರಾಶಿಗೆ ಶ್ರಾವಣ ಲಗ್ನದಲ್ಲಿ ಹೇಗಿದೆ ನೋಡೋಣ ಬನ್ನಿ. ಬುಧ ಮತ್ತೆ ಗುರು ಸಿಂಹ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಶನಿ ಭಗವಂತ ಜನ್ಮಶನಿಯಾಗಿ ಕೂತಿರೋದ್ರಿಂದ ನಿಮಗೆ ಅತ್ಯಂತ ರಾಜನಾಗಿ ಮೆರೆಸ್ಬಿಡ್ತಾನೆ ನಿಮ್ಮನ್ನ. ಶ್ರಾವಣ ಲಗ್ನದಲ್ಲಿ ನಿಮ್ಮನ್ನ ರಾಜನಾಗಿ ಮೆರೆಸ್ತಾನೆ. ಸಮಾಜದಲ್ಲಿ ಅತ್ಯುನ್ನತವಾದ ಗೌರವವನ್ನ ಕೊಡ್ತಾನೆ. ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಿ ಹೋಗ್ತಾರೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ ನೃಕೇಸರಿ ಅಸ್ಟ್ರೋ ಚಾನಲ್ನಿಂದ ಸ್ವಾಗತವನ್ನ ಕೋರುತ್ತಾ, ಈ ಶ್ರಾವಣ ಮಾಸದಲ್ಲಿ ಶ್ರಾವಣ ಲಗ್ನದಲ್ಲಿ ಮೀನರಾಶಿ, ಕಡೇ ರಾಶಿ ಅಂತ ಕರಿತೀವಿ ರಾಶಿಯ ಫಲಗಳಲ್ಲಿ. 12 ರಾಶಿಯಲ್ಲಿ ಕಡೇ ರಾಶಿ. ಆ ರಾಶಿಗೆ ಶ್ರಾವಣ ಲಗ್ನದಲ್ಲಿ ಹೇಗಿದೆ ನೋಡೋಣ ಬನ್ನಿ. ಬುಧ ಮತ್ತೆ ಗುರು ಸಿಂಹ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಗುರು ವೃಷಭ ಮತ್ತೆ ಮಿಥುನ ರಾಶಿಯಲ್ಲಿ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ನಿಮ್ಮ ರಾಶಿಯಲ್ಲೇ ಭಗವಂತ ಇದ್ದಾರೆ, ಜನ್ಮ ಶನಿ. ಹಾಗೆ ಕುಂಭ ರಾಶಿಯವರಿಗೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಏನಪ್ಪಾ ನನ್ನ ರಾಶಿಯಲ್ಲೇ ಶನಿ ಇದ್ದಾನೆ, ಜನ್ಮ ಶನಿ ಅಂತ ಕರಿತೀವಿ. ಜನ್ಮ ಶನಿ ಯಾರಾದ್ರೂ ಎಲ್ಲರೂ ಹೆಂಗ್ ಭಯ ಪಡ್ತೀವಿ ಅಂದ್ರೆ, 7.5 7.5 ವರ್ಷಗಳ ಕಾಲ ಭಗವಂತ ನಮ್ಮ ರಾಶಿಯಲ್ಲಿ ಇದ್ದಾರೆ ಅಂದ್ರೆ ಏನೋ ಒಂದು ಭಯ ಎಲ್ಲವೂ ನಿರ್ಮಾಣ ಆಗೋಗಿರುತ್ತೆ. ಇನ್ನು ಒಂದು ಗುಟ್ಟೆ ಹೇಳ್ತೀನಿ ಕೇಳಿ. 9 ಗ್ರಹಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಗ್ರಹ ಅಂದ್ರೆ ಶನಿ ಭಗವಂತರು. ಬಾಲ್ಯ, ಯೌವನ, ವಾರ್ಧಿಕ ಈ ಮೂರು ಕಾಲಘಟ್ಟದಲ್ಲಿ ನಮ್ಮನ್ನ ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾನೆ. ಕಾಟ ಅಲ್ಲ ಅದು. ಎಲ್ಲರೂ ಅನ್ಕೊಂಡ್ಬಿಟ್ರೆ ಶನಿ ಕಾಟ ಶನಿ ಕಾಟ. ದೇವರು ಕಾಟ ಕೊಡಲ್ಲ. ದೇವರು ಅಂದ್ಮೇಲೆ ಕಾಟ ಹೇಗೆ ಕೊಡ್ತಾನೆ? ದೇವರು ಅಂದ್ರೆ ಏನ್ ಮೊದಲು ಒಳ್ಳೇದು, ಕಾಟ ಹೇಗೆ ಕೊಡ್ತಾನೆ? ಕೊಡೋದಿಲ್ಲ. ಮನುಷ್ಯನ್ ಅತಿ ಜಾಸ್ತಿ ನಾವು ದೇವರನ್ನೇ ಸೃಷ್ಟಿ ಮಾಡ್ತಕ್ಕಂಥವ್ರು ಮನುಷ್ಯರು ಅಂದ್ರೆ ಅಷ್ಟು ನಮ್ಗೆ ಬುದ್ಧಿ ಇದೆ. ನಾವು ಮುಂದಕ್ಕೆ ಹೋಗ್ಬಿಟ್ರೆ ದೇವ್ರನ್ನು ಕೂಡ ನಾವು ಓವರ್ಟೇಕ್ ಮಾಡಿ ಹೋಗ್ಬಿಡ್ತೀವಿ ಅಂತ ಒಂದು ಫಲಕ್ಕೆ ಇಟ್ಟಿದ್ದಾರೆ ಭಗವಂತ. ಪರೀಕ್ಷೆ ಮಾಡ್ಲಿಕ್ಕೆ ಬಂದಾಗ ಅಸತ್ಯವನ್ನ ಹೇಳ್ತಕ್ಕಂಥದ್ದು, ಮೋಸವನ್ನು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಾವೇನ್ ಮಾಡ್ತೀವೋ 1 ರೂಪಾಯಿ ಮಾಡಿದ್ರೆ 100 ರೂಪಾಯಿ ಭಗವಂತ ಕೊಡ್ತಕ್ಕಂಥದ್ದು. ಹಾಗೆ ಜನ್ಮದಲ್ಲಿ ಯಾಕೆ ಹೇಳಿದೆ ಇವೆಲ್ಲ ಅಂದ್ರೆ, ನಿಮ್ಮ ಜನ್ಮದಲ್ಲೇ ಇದ್ದಾರೆ ಶನಿ ಮೀನರಾಶಿಯವರಿಗೆ. ಮೀನರಾಶಿಯವರು ಹೊಡೆದ್ರೆ ಲಾಟ್ರಿ, 7.5 ಶನಿ ಜನ್ಮ ಶನಿ ಇದ್ದಾರೆ. ಆದ್ರೂ ನಿಮಗೆ ಭಾಗ್ಯಸ್ಥಾನದಲ್ಲಿ ಕೂತಿರೋದ್ರಿಂದ ನೀವು ಇದನ್ನು ಭಾಗ್ಯಸ್ಥಾನ ಅಂದಾಗ ಇನ್ನೊಂದು ವಿಚಾರಣೆ ಮಾಡ್ಬೇಕು, ನಿಮ್ಮ ಜಾತಕನ್ನು ಕೂಡ ವಿಮರ್ಶೆ ಮಾಡ್ಬೇಕಾಗ್ತದೆ. ಆದ್ರೂ ಶನಿ ಭಗವಂತ ಜನ್ಮಶನಿಯಾಗಿ ಕೂತಿರೋದ್ರಿಂದ ನಿಮಗೆ ಅತ್ಯಂತ ರಾಜನಾಗಿ ಮೆರೆಸ್ಬಿಡ್ತಾನೆ ನಿಮ್ಮನ್ನ. ಶ್ರಾವಣ ಲಗ್ನದಲ್ಲಿ ನಿಮ್ಮನ್ನ ರಾಜನಾಗಿ ಮೆರೆಸ್ತಾನೆ. ಸಮಾಜದಲ್ಲಿ ಅತ್ಯುನ್ನತವಾದ ಗೌರವವನ್ನ ಕೊಡ್ತಾನೆ. ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಿ ಹೋಗ್ತಾರೆ. ಸಾಡೆ ಸಾತಿ ಇದ್ದವರು ಪ್ರಧಾನಮಂತ್ರಿ ಆಗಿದ್ದಾರೆ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ ಶ್ರೀ ಭಗವಂತ. ಹಾಗೆ ಶನಿ ಅಂದ್ರೆ ಕರ್ಮಕಾರಕ, ತನ್ನ ಕರ್ಮಸ್ಥಾನದಿಂದಲೇ ಕೂಡ ಮೇಲೆ ರಾಜನಾಗಿ ಬರೆಸ್ತಾನೆ, ಭಿಕ್ಷುಕನಾಗೂ ಕೂಡ ಮಾಡ್ಬಿಡ್ತಾರೆ ಭಗವಂತ. ಆದ್ರೆ ನಿಮಗೆ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಒಳ್ಳೆಯ ಅತ್ಯುನ್ನತ ಹುದ್ದೆಯನ್ನ, ಅತ್ಯುನ್ನತ ಸ್ಥಾನವನ್ನ ಕೊಡ್ತಾರೆ ಶನಿ ಭಗವಂತ. ಇನ್ನ ಹಣಕಾಸಿನ ಸ್ಥಿತಿ, ಲಾಟ್ರಿ, ಮುಟ್ಟಿದ್ದೆಲ್ಲ ಚಿನ್ನ, ಹಣಕಾಸು ಲಾಟ್ರಿ ಮೀನರಾಶಿಯವರಿಗೆ. ಏನ್ ಸ್ವಾಮಿ ಜನ್ಮಶನಿ ಇದ್ದೇ ಹೇಗೆ ಹೇಳ್ತಾ ಇದ್ದೀರಿ? ಭಾಗ್ಯದಲ್ಲಿ ಕೂತಿದ್ದಾರೆ. ನಿಮ್ಮ ಜಾತಕ ಮತ್ತೊಮ್ಮೆ ಹೇಳ್ತೇನೆ, ಆದ್ರೂ ಕೂಡ ಹೆಚ್ಚಿನ ಫಲ ಬೇಕಾ ನಿಮ್ಮ ಜಾತಕ ವಿಮರ್ಶೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಶನಿ ಭಗವಂತ ಯಾವ ಸ್ಥಾನದಲ್ಲಿದ್ದಾರೆ ವಿಮರ್ಶೆ ಮಾಡ್ಕೊಳ್ಳಿ. ಹಣಕಾಸಿನ ಸ್ಥಿತಿ ಅತ್ಯಂತ ಉತ್ತಮವಾಗಿರುತ್ತೆ. ಇನ್ನ ವೃತ್ತಿ ಜೀವನವನ್ನು ಮಾತಾಡಬೇಕು ಅಂದ್ರೆ ಹೊಸ ಹೊಸ ಅವಕಾಶಗಳು ನಿಮ್ಗೆ ಹುಡುಕೊಂಡ್ ಬರುತ್ತವೆ. ಹೊಸ ಹೊಸ ಕೆಲಸ, ಸ್ಥಾನ ಪಲ್ಲಟ ಅಂತ ಕರಿತೀವಿ. ಒಳ್ಳೆ ಕೆಲಸನ ಇನ್ನೂ ಅತ್ಯುನ್ನತವಾದ ಒಳ್ಳೆ ಕೆಲಸಕ್ಕೆ ಹೋಗ್ತಕ್ಕಂಥದ್ದೆಲ್ಲವೂ ನಿರ್ಮಾಣ ಮಾಡ್ತಾರೆ ಭಗವಂತ. ಮತ್ತೆ ಕೌಟುಂಬಿಕವಾಗಿ ಉತ್ತಮ ಬಾಂಧವ್ಯವನ್ನ, ಸುಖ ಶಾಂತಿ ನೆಲೆಸುತ್ತೆ ನಿಮಗೆ ಕೌಟುಂಬಿಕವಾಗಿ. ಆರೋಗ್ಯದಲ್ಲಿ ಸ್ವಲ್ಪ ಜಾಗರೂಕತೆ ಇರಿ. ಹೊಟ್ಟೆ ಸಂಬಂಧವಾದಂತಹ ಕಾಯಿಲೆಗಳು, ಮತ್ತೆ ಪಾದ ಕಾಲ್ ನೋವು ಅಂದ್ರೆ ಮೊಣಕಾಲಲ್ಲ ಪಾದ ನೋವು ಬರ್ತಕ್ಕಂಥದ್ದು, ಅಂತವೆಲ್ಲ ಸ್ವಲ್ಪ ಸಮಸ್ಯೆಗಳು ಇರುತ್ತೆ. ಮತ್ತೆ ಮಿಕ್ಕಿದ್ದೆಲ್ಲ ಲಾಟ್ರಿ ನಿಮಗೆ. ಆದ್ರೆ ಒಂದಿದೆ, ಇಷ್ಟೆಲ್ಲಾ ಹೇಳಿದ್ರಿ ಸ್ವಾಮಿ, ಹಾಗಿದ್ರೆ ನಮ್ಗೆಲ್ಲ ನಿಮ್ ಶ್ರಾವಣ ಮಾಸ ಎಲ್ಲ ಚೆನ್ನಾಗಿದೆಯಾ? ಇಲ್ಲ. ಇದ್ರಲ್ಲಿ ಒಂದು ಗುಟ್ಟೇನಪ್ಪಾ ಅಂದ್ರೆ ನೀವು ವಾದ ವಿವಾದಗಳಿಂದ ದೂರ ಇರಬೇಕು. ನೀವು ವಾದ ಮಾಡ್ತಾ ಕೂತ್ಕೊಂಡ್ರೆ ತಗಲಾಕೊಂಡ್ಬಿಡ್ತೀರಾ. ವಾದ ಮಾಡಬೇಡಿ. ಯಾರಿಗಾದ್ರೂ ನಿಮ್ದೇ ತಪ್ಪಾಗಿದ್ರೆ ತಪ್ಪಾಯ್ತಪ್ಪ ಕ್ಷಮಿಸಪ್ಪ ಅಂತ ಹೇಳ್ಕೊಂಡು ಹೋಗಿ ಯಶಸ್ಸು ಸಿಗುತ್ತೆ. ನೀನ್ ತಪ್ಪು ಮಾಡಿದ್ದು ತಪ್ಪು ಮಾಡದೇ ಇದ್ರು ವಾದಕ್ಕೆ ಏನಾದ್ರೂ ಕೂತ್ಕೊಂಡಿದ್ದೀರಾ ಅಂದ್ರೆ ನಿಮಗೆ ಅದರಿಂದ ಫಲ ಕೆಟ್ಟದ್ದೇ ಹೊರತು ಒಳ್ಳೇದಾಗಲ್ಲ. ವಾದ ವಿವಾದಗಳಿಂದ ದೂರ ಇರಿ. ಮತ್ತೆ ನೀವು ಮುಂದಕ್ಕೆ ಹೋಗ್ತಾ ಇದ್ದಾಗ, ಈಗ ಆನೆ ಹೋಗ್ತಾ ಇದ್ದಾಗ ಅದೇನೋ ಹೇಳ್ತೀವಲ್ಲ ಕಷ್ಟ ಕೊಡುತ್ತವೆ ಅಂತ ಹೇಳಿ, ನಾ ಹೇಳೋದ್ ಬೇಡ ರಾಣಿ ಅಂತ, ಅದಕ್ಕೆ ಕಷ್ಟ ಕೊಡುತ್ತೆ ಅಂತ ಹೇಳ್ಬಿಟ್ಟೆ. ಹಂಗೆ ನೀವು ಮುಂದಕ್ಕೆ ಹೋಗ್ತಾ ಇದ್ದಾಗ ನಿಮ್ಮ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ನಿಮ್ಮ ಯಶಸ್ಸನ್ನ ನೋಡಿ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಅವಾಗ ಅವರಿಂದಲೇ ವಾದ ವಿವಾದಗಳು ನಿರ್ಮಾಣ ಆಗ್ತವೆ. ಅದರಿಂದ ಎಚ್ಚರಿಕೆಯಿಂದ ಇರಿ. ಯಾವ್ದೇ ಏನಾದ್ರು ನಿಮ್ ಕೆಲಸ ನೀವು ಮಾಡ್ಕೊಂತ ಹೋಗಿ, ಅದರಿಂದ ನಿಮ್ಗೆ ಯಾವ ತರದ ಸಮಸ್ಯೆಗಳು ಯಾವ್ದು ಇರೋದಿಲ್ಲ, ಶುಭವಾಗುತ್ತೆ. ಆದ್ರೆ ಪರಿಹಾರ ಏನಪ್ಪಾ ಅನ್ನೋದಾದ್ರೆ, ನೀವು ಆಂಜನೇಯ ಸ್ವಾಮಿಯವರನ್ನ, ಶಿವನನ್ನ ಆರಾಧನೆ ಮಾಡಬೇಕಾಗತ್ತೆ. ಸೋಮವಾರ, ಶ್ರಾವಣ ಮಾಸ ಸೋಮವಾರ ದಿನನೇ ಶುರುವಾಗಿದೆ. ಹಾಗಾಗಿ ಇದರಲ್ಲಿ ಶಿವನ ಆರಾಧನೆಯನ್ನ ಮಾಡಿ, ಶಿವನಿಗೆ ರುದ್ರಾಭಿಷೇಕವನ್ನ ಮಾಡ್ತಕ್ಕಂಥದ್ದು, ಬಿಲ್ವಪತ್ರೆಯನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದನ್ನ ಮಾಡಿ, ವಿಶೇಷವಾಗಿ ಆಂಜನೇಯ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಅಲ್ಲಿ ಆಂಜನೇಯನ್ನ ಧ್ಯಾನವನ್ನ ಮಾಡ್ತಕ್ಕಂಥದ್ದು. ಅಂದ್ರೆ 108 ಸಾರಿ ನಮೋ ಆಂಜನೇಯಾಯ ನಮಃ, ಅಥವಾ ನೀವು ಬಂದಂತ ಮಂತ್ರದಿಂದ ನಿಮಗೆ ಏನು ಭಗವಂತನಲ್ಲಿ ಮಂತ್ರ ಅದೆಲ್ಲವನ್ನ ತಿಳ್ಕೊಂಡು ದೇವರ ನಾಮವನ್ನ ಸ್ಮರಣೆ ಮಾಡಿ ಆಂಜನೇಯನ ದೇವಾಲಯದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಶನಿ ಭಗವಂತ ಇನ್ನೂ ಹೆಚ್ಚಿನ ವಿಶೇಷವಾದ ಫಲಗಳನ್ನ ಕೊಡ್ತಾರೆ. ಧಾರ್ಮಿಕವಾಗಿ ಚಿಂತನೆಯನ್ನು ಮಾಡಿ ಎಲ್ಲವೂ ನಿಮಗೆ ಶುಭವಾಗುತ್ತೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.